ಎಲ್ಲಾರ ಐತ್ಲಿಪ್ಪ ಮನಿ. ನಾವು ಕರ್ನಾಟಕ ತುಂಬ ತಿರುಗಾಡಿದ ಕರೆ ಒಂದು ಹೆಣ್ಣು ಸಿಗಲಿಲ್ಲ. ಏನು ಆ ಬ್ರೋಕರ್ ಆಂಧ್ರ ಕಳಿಸಿದ, ಅಲ್ಲಾರ ಕನ್ಯಾ ನೋಡ್ಕೊಂಬಾ ಅಂತೇಳಿ. ಇಲ್ಲಿ ಬಂದು ಆಂಧ್ರದಾಗ ಎಲ್ಲಂತ ಹುಡುಕಾಡು ಮಣಿ.
ಆ ಬ್ರೋಕರ್ ಯಾರ ಫೋನ್ ಹಚ್ಚು.
ಕರೆಕ್ಟ್ ಐತೆ ಅದು. ಹಲೋ.
ಹಲೋ.
ಏ ಬ್ರೋಕರ.
ಹೇಳ.
ಏ ನಿನ್ನವನು ಆಂಧ್ರದಾಗ ಹೋಲೆ ಕನ್ಯಾದ ಒಂದು ಆಂಧ್ರಕ್ಕೆ ಬಂದು ನಿಂತ ಎಲ್ಲದಾವ ಇಲ್ಲೇ?
ಬಸ್ ಸ್ಟ್ಯಾಂಡ್ ಹೋದ್ಯಾ?
ಹಾ.
ಸ್ಟೇಟ್ ಹೋಗ.
ಹಾ.
ಸಂಧಿ ಕಾಣತೈತಿಯ?
ಹಾ, ಸಂಜೆ ಐತೆ.
ಹೊಳಿದ್ಯಾ?
ಹಾ, ಒಳ್ಳೇನೆ.
ಮುಂದೊಂದು ಸೀತಾಫಲ ಗಿಡ ಕಾಣತೈತಿಯ?
ಹಾ, ಕಾಣದೈತೆ.
ಒಳಗ್ ಹೊಕ್ಕ.
ಸೀತಾಫಲದಾಗ?
ಏ ಬಾಜುಕ್ ಮಣಿ ಐತ್ ನೋಡ್ಲೆ.
ಓ, ಐತೆ ಐತೆ ಐತೆ.
ಅದ್ರೊಳಗ ಹೊಕ್ಕ.
ಹಾಂ ಹಾಂ.
ಸಿಕ್ತು?
ಹ್ಞೂ, ಸಿಕ್ ತಿಳ್ಕೊ. ಏ ಅವ್ನು ಇದ ಮನಿಲೇ.
ಏ ಮನಿನೋ ನಾ ಕೇಳಿದ್ದ.
ಮತ್ತು ನಾನೇ ಹೇಳಿದ್ದು ಇದ ಮನಿ ಬಾ.
ಹಾ, ನಡಿ ಮತ್ತ. ಅವ್ನು ಇದ್ಯಾರ ಹೆಂಗ ಬಾಯಿಲು ನೋಡೇ ಬಿಡ್ನಿ.
ನಿನಗೂ ನನಗೂ.
ನಿನಗೂ ಮಾರೇ.
ಬಾ ಮತ್ತೆ. ಹೊಡಿ.
ಬಿಡ್ಲೆ? ಏ ನೆಲಕ್ ಬಂತು. ನೀವು ಹೊಡಿ ಬಾ ನೋಡು.
ಹೊಡಿ ಹೊಡಿ. ನನಗ ನಿಲ್ಕೊಲ್ತಲ್ಲ ಮಾರ್ರೆ. ಹಾಂ, ಐಡಿಯಾ ಸುಮ್ಮನೆ.
ಆದ್ರೂ ಭಾಳ ಸಣ್ಣ ಸುಳ್ಳು ಮಗ ನೋಡ್ನಿ.
ಪಾಪ ಇರ್ಲಿ ದೋಸ್ತ ಅಂತ ಕರ್ಕೊಂಬಂದ್ರೆ ನಾವು ನನಗೆ ಶಾಣ ಸುಳ ಮಗ ಅಂತ ಬೈತೀನಿ ಹೆರದವಳು.
ಅದನ್ನ ಭಾಷೆ ಪದ ನೋಡ್ ಕದಾರ.
ఎవరు వచ్చారా?
ಅಯ್ಯೋ, ವಾಡಲೆ, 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 ವಾಡಲೆ.
ఆగండి రా, ఆగండి.
ಎಲ್ಲಿ 6 ಗಂಟೆ ಒಲೆ, ಬೆಳಗ್ಗೆ 9 ಗಂಟೆ ಬಂದೀವಿ.
రండి రా, రండి.
ಅಯ್ಯೋ, ರಂಡಿ ಮಕ್ಕಳು ಅನ್ನತ್ತಾಳು ಮಾರಾಯಕ್ಕೆ.
ಹೌದಲ್ಲಿ.
ఆగండి ఆగండి ఆగండి, రండి.
ಮಾತ್ರ ಅಂಡೆ.
కాదు, లోపలికి రండి. లోపల ನಮ್ಮ ಮನೆ ಒಳಗ ಬನ್ನಿ.
ಹಾಂ, ಹಿಂಗಂದ್ರೆ ಬರ್ತೇನೆ ನೋಡಿ.
నాకు కన్నడ రాదు, కొంచెం కొంచెం వచ్చు. రాండి లోపల. రాండి రాండి.
ಫುಲ್ ಗಿಚ್ಚೈತ ಮತ್ತು ಮಣಿ.
ಏ, ಬಾಡಿಗೆ ಆಗಿರ್ಬೇಕು ಬಿಡ್ಲೆ.
ಏನು ನನ್ನ ಕೋಡಿ
ಸ್ವಂತ ಇರ್ಬೋದಂದಿ.
ಸ್ವಂತ
ఏమండి?
ಹ್ಞೂ.
ఏమండి?
ಉಂಡಿ ತೊಗೊಂಬಂದ್ರ
ఏమండి?
ಶೇಂಗಾ ಉಂಡಿ.
ಅವ್ವ ಹಿಂಗಿರ್ಬೇಕಾರ ಮಗಳು ಹಿಂಗಿರ್ಬಾರ್ದ?
ಕೈ ತೊಳೆ ಮುಟ್ಟಮ್ಮ.
ఏమండి? ఏం తింటారు? ఏం తింటారు?
ಉಂಡಿ.
ఏమి ఉండి?
ಲಡ್ಡು ಲಡ್ಡು.
ఉండిలు
ಹಾಂ, ಲಡ್ಡು.
ಹಾ.
ಹಾಂ, ಅದ.
తింటారా?
ಹ್ಞೂ.
ಹಾ, ಅದೇ.
తీసుకొస్తాను.
ಬಕ್ಕರ್ಸುನ್ ತಿಂತಾರ.
ఏమిటి?
ಎಲ್ಲಿ ಮೆಟ್ಲಿ?
ఏమిటి?
ಉಂಡಿ ರೀ, ಉಂಡಿ.
లడ్డులు తీసుకొస్తాను.
ಹಾ, ಲಡ್ಡು.
5 మినిట్.
ಚಲೋ ಐತಿ ಅವನು ತಾಸು ಪುಸ್ತು ಅಂತೇಳಿ ಚಲೋ ಬನ್ನಿಪ್ಪ.
ನೀನು ನೋಡಕ್ ಬಂದೆವು, ನಾನು ನೋಡಕ್ ಬಂದೆವು.
తెచ్చాను తెచ్చాను, తీసుకోండి లడ్డులు
ಹ್ಞೂ. ಒಂದು ತೊಗೊಂಬಂದ್ರಲ್ಲಿ.
ಅರ್ಧ ತಗೊಂಡು.
ಹಾಂ.
తీసుకోండి.
ಅರ್ಧ.
ನನಗ.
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 ಏನು ಹೆಣ್ಣು ನೀನ ನೋಡ್ತಿ, ಉಂಡಿನೂ ನೀನ ತಿನ್ನವ.
ತಿನ್ನು ನಡಿ, ಸಣ್ಣ ಹುಡುಗ ತಿನ್ನು.
ఏ నీ కాదు, వాళ్ళకి.
ಬೆಕ್ಕಿ ತಾನೇ ನೋಡಕ್ ಬಂದವನ.
ಏ, ನನಗೂ.
ಹ್ಞೂ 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 ಹಾಂ.
వద్దండి, వద్దు
ಓದಿಲೆ. ಹ್ಞೂ
వద్దండి, వద్దు
ಹ್ಞೂ
వద్దు వద్దు.
ತಿನ್ನು ತಿನ್ನು.
తినండి తినండి.
ಹಾ, ತಿನ್ನು. ಹ್ಮ್.
బాగుందా?
ಹ್ಞೂ, ಬಾಗೈತಿ.
ಹ್ಮ್.
దీని బాగుందా?
ಓ ಓದು ಗಿಚ್ಚಿ ಗಿಲಿ ಗಿಲಿ.
ಹಾ, ಗಿಚ್ಚ.
నేనే చేశాను, చాలా మంచిగా చేసి ఉంటాను నేను, అన్నీ మంచిగా చేస్తానండి.
ಮಸ್ತ್.
ನಂಗೆ ಬೇಡ.
తినండి తినండి. ఏమిటి ఏమిటి
MPT ಗಾಡಿ ತಂದಿರಿ ಅನ್ನತ್ತಾಳ. ಓಕೆ.
ಎಮ್ಮಿಟಿ ಗಾಡಿ?
ಹಾ.
ಏ, ಕೆಂಪು ಬಸ್.
ఏమిటి?
ಓ, KSRTC.
Bus bus.
ఓ, మీరు బస్లో వచ్చారా?
ಹಾ.
ఓకే ఓకే. ఏమిటి?
ಅತ್ತೇಮಿಟಿ?
ಬಸ್.
ఇంకొకసారి. ఓ చాలా బాగా చే
ಹಾ.
ಏ, ನೀ ತಗದಿಯಲ್ಲ, ಆಕಿನ ಕರ್ಕೊಂಬಾ.
What is this తెగిలి ముని?
ಅಲ.
ఏమిటి?
ನಿಮ್ಮ ಹುಡುಗಿ.
ఓ హుడిగి
ಹಾ, ಹುಡುಗಿ ಹುಡುಗಿ.
ಹಾ.
పిలుచుకొని రావాలా?
ಹಾ.
ఎంత అర్జెంటో వీడికి. 5 నిమిషాలు వస్తాను. మెల్లగరా అమ్మాయి, మెల్లగరా. అలాగే మెల్లగరా. నీకు ఈరోజు పెళ్లి చూపులు అబ్బాయిలు వచ్చారు. ఓయ్ ఎంత నాచికి దీనికి నాచికి.
ಬಂದಲೆ ಬಂದಲೆ.
ತಗೊಂಡ ಬಿಡು.
ಏ ಅವನು ನಾ ಮದುವೆ ಆಗಿಕ್ಲಿಕ್ನಾ?
ನೋಡ್ ನೋಡ್, ನೀನ ನೋಡಪ್ಪ. ಹಾ, ಸಮಾಧಾನ.
సిగ్గు నీకి.
అమ్మా, పేరేమిటి?
హా, ఎవరిదమ్మా?
వాళ్ళది.
వాళ్ళ పేరా? నువ్వే అడుగు.
నీ పేరేమిటి?
నా బంగారు తల్లి.
ಇವ್ರೇನು ಬಂಗಾರ ತಲೆ ಅನ್ನತ್ತಾರಲ್ಲ.
ಬಂಗಾರ ತಲಿ?
ಹಾ.
ತಲೆ ಐತೆ, ತುಟಿ ಐತೆ, ಹಂಗೆ ಗೊತ್ತ ಬಿಡ್ಲೆ.
ಹೆಂಗ?
ಈಕೆ ಕಂಠ ಹಿಂಗೈತಿಲಿ ಇನ್ನು.
ಏನು?
ಅಲ್ಲೇ ಇದು ಮುಖ ಗಿಖ ಹೆಂಗಿರ್ಬೇಕಂತ ಚೆಕ್ ಮಾಡೋದು.
ಹೌದಾ? ಸ್ವಲ್ಪ ಸಮಾಧಾನ ಮಾಡ್ಕೊರು.
పేరేమిటి?
ಇವ್ರೇನೋ ಮಾತಿತ್ರ ಏನ್ ಬಿಟ್ಟು ಏನಾಗ್ತಾರಲ್ಲ.
ಮೋಸ್ಟ್ಲಿ ಇವ್ರ ಅವ್ವ ಉಳ್ಕಿ ಈಕಿ ನಡಿಬೇಕಾರೆ ಎಮ್ಮಿಟೆ ಹಿಡ್ದಿರ್ಬೇಕು.
ಹಾ.
మీ పేరేమిటి?
ಹಾಂ,
కాదండి, మీ పేరు?
ಓ ಪ್ಯಾರ್ಲನ್ ಬೇಕಂತ ಖಾರ ಹಚ್ಚಿದ್ದೆ, ಖಾರ ಹಚ್ಚಿದ ಪ್ಯಾರ್ಲನ್ನ.
ಏ, ಯಾವ್ರು ಏನೋ ಬೇರೆ ಮಾತಾಡ್ತಾರ ಬರೋ ಮಾರಾಯ.
మీ పేరు? పేరు?
ಆ
ಹಾ.
నేమ్.
ಓ ನೇಮು, ನನ್ನ ಹೆಸರು ಗುಂಡ್ಯಾರಿ.
ನಾನ ಪುಂಡ್ಯ.
చెప్పమ్మా.
వీడిది పేరు గుండె అంటే గుండె.
ನಿಮ್ಮ ಮಗಳದು ಸ್ವಲ್ಪ ಐತೆ ತೋರ್ಸಂತ ಹೇಳ್ರಿ.
ఏమి?
Face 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 open.
Face వ్యాక్సా? నిన్న వేసుకునింది, అది బాగా వేసుకునింది.
ತೋ ವ್ಯಾಕ್ಸಲ್ಲೋ ನಿಮ್ಮವ್ರು ಮುತ್ಯಾರ. Just looking like wow.
Wow.
ఏమిటి?
ಮುಖ ಮುಖ ಸ್ಪೇಸ್.
ఫేసా?
ಆ ಓಪನ್.
ఓకే ఓకే అమ్మాయి, కొంచెం మీది ఎత్తు.
ಏ ಏನು ಓಡೈತ್ಲಿ ಇದು?
నీ మకం చూపించమా.
ಹೇ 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 ಹೇ
ఏమో అయింది. ఉండు ఉండు.
ಹೇ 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 ಹೇ.
ఏమైంది? ఏ ఆమెటికి పోండి.
ಹೇ.
ఏమైంది? ఏమైంది?